ಹಲೋ ಡಿಯರ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ಒಂದು ಸಿಂಪಲ್ ಆದ ಟೆಕ್ನಿಕ್ನ ಕಲಿತೀರ. ಸೊ ಇದು ಕಲ್ತಾದ್ಮೇಲೆ ನಿಮ್ಮ ಡೇ ಟು ಡೇ ಲೈಫಲ್ಲಿ ನೀವು ಅಪ್ಲೈ ಮಾಡಿದ್ದೇ ಆದರೆ ಯಾವುದೇ ಟೆನ್ಷನ್ ಇರಲಿ, ಸ್ಟ್ರೆಸ್ ಇರಲಿ, anxiety ಇರಲಿ, ಲೈಫ್ನ ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ನಿಮ್ಮ ಪೀಸ್ ಆಫ್ ಮೈಂಡ್, ನಿಮ್ಮ ಕಾಮ್ನೆಸ್ ಏನಿದೆ, ಪ್ರಶಾಂತತೆಯನ್ನು ಕಾಪಾಡ್ಕೊಳ್ಬೋದು. ಆ್ಯಂಡ್ ಅಮೇಝಿಂಗ್ಲಿ ನೀವು ಯಾವುದೇ anxiety ಸೈಕಲಲ್ಲಿರಲಿ ಅದರಿಂದ ಹೊರಗಡೆ ಬರ್ಬೋದು. ಹಾಗಾದರೆ ಅಷ್ಟು ಸಿಂಪಲ್ ಆದ ಟೆಕ್ನಿಕ್ ಯಾವುದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನನ್ನ ಹೆಸರು Sanjana, I am a healer, mindset coach. ನಿಮ್ಮೆಲ್ಲರಿಗೂ Believe Achieve TV Kannada YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿಗೆ, ಕಾನ್ಸ್ಟೆಂಟ್ ಸಪೋರ್ಟ್ಗೆ ತುಂಬ thanks. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's get started. So ನಾವೆಲ್ಲರೂ ಏನು ಅಂದ್ಕೊಂಡಿದ್ದೀವಿ, ಲೈಫ್ನಲ್ಲಿ ಏನಾದರೂ ತುಂಬ ದೊಡ್ಡ ವಿಷಯ ಆಗಬೇಕು ಅಂತ ಅಂದರೆ, ಏನೋ ಅದ್ಭುತ ಚೇಂಜಸ್ ಆಗಬೇಕು ಅಂತ ಅಂದರೆ ತುಂಬ ಕಾಂಪ್ಲಿಕೇಟೆಡ್ ಆಗಿ ಏನಾದರೂ ಮಾಡಬೇಕು, ಡಿಫಿಕಲ್ಟ್ ಆಗಿ ಕಾಂಪ್ಲೆಕ್ಸ್ ಆಗಿ ಏನಾದರೂ ಮಾಡಬೇಕು ಅಂತ ತಿಳ್ಕೊಂಡಿದ್ವಿ. ನೋ, ಆ್ಯಕ್ಚುಲಿ ಸಿಂಪಲ್ ಆದ ಟೆಕ್ನಿಕಲ್ಲೇ ಪವರ್ಫುಲ್ ಆದ ಮ್ಯಾಜಿಕ್ ಅಡಗಿದೆ. ಸೊ ಇವತ್ತಿನ ಟೆಕ್ನಿಕ್ ಕೂಡ ಅಷ್ಟೇ ತುಂಬ ಸಿಂಪಲ್, ಆದರೆ ಅದನ್ನು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಯಾಕೆ ಈ ಟೆಕ್ನಿಕ್ ವರ್ಕ್ ಆಗುತ್ತೆ ಅನ್ನೋದನ್ನು ನೀವು ತಿಳ್ಕೊಳ್ಳೇಬೇಕು. ಇಲ್ಲ ಅಂತ ಅಂದರೆ ಇದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನಿಮಗೆ ಕೇಳುತ್ತೆ, ಇದೆಲ್ಲ ಯಾಕೆ ಮಾಡ್ತಾ ಇದೆಯಾ, ಇದರಿಂದ ಏನಾಗುತ್ತೆ, ನಿಜವಾಗ್ಲೂ ವರ್ಕ್ ಆಗುತ್ತಾ, ರೀಸನ್ ಏನು, ಯಾವ ಕಾರಣಕ್ಕೆ ವರ್ಕ್ ಆಗುತ್ತೆ. ಸೊ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಂಬಿಕೆ ತರಿಸುವಂಥದ್ದು ಬಹಳ ಮುಖ್ಯ. ಆದ್ದರಿಂದ ಯಾವುದೇ ಪ್ರಾಕ್ಟೀಸಸ್ ಇರಲಿ, ಅದರ ಹಿಂದೆ ಇರುವಂತಹ ಕಾರಣ ತಿಳ್ಕೊಳ್ಳಿ. ಸೊ ಈಗ ಒಂದು ಆ ಸ್ಪೆಷಲ್ ಕೋಡ್ ಯಾವುದು, ಆ ಸಿಂಪಲ್ ಟೆಕ್ನಿಕ್ ಯಾವುದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಯಾಕದು ವರ್ಕ್ ಆಗುತ್ತೆ ಅನ್ನೋದನ್ನು ನೋಡೋಣ. ಅಫ್ಕೋರ್ಸ್ ನಮ್ಮ ಜೀವನದ ಸಿಚುವೇಶನ್ಸ್, ಪರಿಸ್ಥಿತಿ, ಬೇರೆಯವರ ರಿಯಾಕ್ಷನ್ ಯಾವುದು ನಮ್ಮ ಕೈಯಲ್ಲಿರಲ್ಲ ಅಲ್ವಾ? ಸೊ ನಮ್ಮ ಕೈಯಲ್ಲಿರುವಂಥದ್ದೇನು, ನಾವು ಅದನ್ನು ಹೇಗೆ ತಗೊಳ್ತೀವಿ, ನಾವು ಅದಕ್ಕೆ ರೆಸ್ಪಾಂಡ್ ಮಾಡ್ತೀವ, ರಿಯಾಕ್ಟ್ ಮಾಡ್ತೀವ, ಎಷ್ಟು ಇಮೋಷ್ನಲಿ ಇನ್ವಾಲ್ವ್ ಆಗಿರ್ತೀವಿ. ಸೊ ಒಟ್ಟಾರೆ ನಮ್ಮ ಭಾವನೆಗಳೇನಿದೆ ಅವು ನಮ್ಮ ಕಂಟ್ರೋಲಲ್ಲಿದೆ, ಬಿಟ್ಟರೆ ಹೊರಗಡೆ ಪ್ರಪಂಚದಲ್ಲಿ ಯಾವುದು ಕೂಡ ನಮ್ಮ ಕಂಟ್ರೋಲಲ್ಲಿ ಇಲ್ಲ. ಅದನ್ನು ನಾವು ಕಂಟ್ರೋಲ್ ಮಾಡಲಿಕ್ಕೆ ಹೋಗ್ತೀವಿ ಅಂದರೂ ಕೂಡ ವ್ಯರ್ಥ ಪ್ರಯತ್ನ. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ mindset, ಎಸ್ಪೆಷಲಿ ನಿಮ್ಮ ಬ್ರೇನ್ ನಿಮ್ಮ ಕಂಟ್ರೋಲಲ್ಲಿದ್ದರೆ ಯಾವುದೇ ಸಿಚುವೇಶನ್ ಇರಲಿ, ಎಷ್ಟೇ ನಿಮಗೆ ಸ್ಟ್ರೆಸ್ ತಂದು ಕೊಡುವಂತಹ ಸಿಚುವೇಶನಲ್ಲಿ ಇದ್ದರೂ ಕೂಡ ಕಾಮಾಗಿ ನೀವು ಅದನ್ನು ಹ್ಯಾಂಡಲ್ ಮಾಡೋದನ್ನು, ಎಷ್ಟು ಬೇಕೋ ಅಷ್ಟೇ ನೀವು ಇಮೋಷನ್ಸ್ನ ತಗೊಳ್ಳೋ ಹಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಓವರ್ ಆಲ್ ಹೇಳಬೇಕು ಅಂತ ಅಂದರೆ ನಿಮ್ಮ ಬ್ರೇನ್, ನಿಮ್ಮ mindset ನೀವು ಹೇಳೋ ಮಾತನ್ನು ಕೇಳೋ ಹಾಗಿದ್ದಿದ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಎಸ್. ಸೊ ಯೂನಿವರ್ಸ್ ನಮಗೆ ಕೊಟ್ಟಿರುವಂತಹ ಅದ್ಭುತವಾದ ಟೂಲ್ ಬ್ರೇನ್. ಬಟ್ ಏನಂತ ಅಂದರೆ ನಮ್ಮ ಬ್ರೇನ್ನ ಹೇಗೆ ನಮ್ಮ ಹತೋಟಿಯಲ್ಲಿ ತಂದುಕೊಳ್ಬಹುದು ಅನ್ನೋದನ್ನು ಯೂನಿವರ್ಸ್ ನಮಗೆ ಬಿಟ್ಟಿದೆ, ನಾವೇ ಹುಡುಕಿಕೊಳ್ಳಿ ಅಂತ. ಸೊ ಈಗ ನಮ್ಮ ಬ್ರೇನ್ನ ಹೇಗೆ ಹತೋಟಿಯಲ್ಲಿ ಅಥವಾ ಯಾವುದೇ ಒಂದು ಸಿಚುವೇಶನ್ ಇರಲಿ ಅದರಲ್ಲಿ ಔಟ್ ಆಫ್ ಕಂಟ್ರೋಲ್ ಹೋಗದೆ ಇರೋ ಥರ, ಜೊತೆಗೆ ಪ್ರಾಕ್ಟಿಕಲಿ ನೋಡೋದೇ ಆದರೆ ಎಲ್ಲ ಸಿಚುವೇಶನಲ್ಲೂ ಈಗ ನಾವು ಹೊರಗಡೆ ಹೋಗಿರ್ತೀವಿ ಅಂತ ತಿಳ್ಕೊಳ್ಳಿ, ಒಂದು ಮೀಟಿಂಗಲ್ಲಿ ಇರ್ತೀವಿ ಅಥವಾ ಯಾವುದೋ ಒಂದು ಫಂಕ್ಷನಲ್ಲಿ ಇರ್ತೀವಿ, ಫ್ರೆಂಡ್ಸ್ ಜೊತೆ ಇರ್ತೀವಿ, ಅದು ಒಬ್ಬರೇ ಇರ್ತೀವಿ ಅಂತ ಆದರೂ ತಿಳ್ಕೊಳ್ಳಿ. ಸೊ ಸಡನ್ನಾಗಿ ನಮಗೇನೋ ನೆನಪಾಗುತ್ತೆ, ಸ್ಟ್ರೆಸ್ ಕಾಡುತ್ತೆ, anxiety ಸಡನ್ನಾಗಿ ಕಾಡಲಿಕ್ಕೆ ಸ್ಟಾರ್ಟ್ ಆದ ತಕ್ಷಣ ಕೆಲವೊಂದ್ಸಲ ಏನು ಮಾಡಬೇಕು ಅಂತಲೂ ಗೊತ್ತಾಗಲ್ಲ. ಆ್ಯಂಡ್ ಓವರ್ ಥಿಂಕಿಂಗ್ ಕೆಟ್ಟದ್ದು ನಮ್ಮೆಲ್ಲರಿಗೂ ಗೊತ್ತು ಅಲ್ವಾ, ಓವರ್ ಥಿಂಕ್ ಮಾಡಬಾರ್ದು ಅಂತಲೂ ಗೊತ್ತು. ಆದರೆ ಪ್ರಾಕ್ಟಿಕಲಿ ಹೇಗೆ ಓವರ್ ಥಿಂಕಿಂಗನ್ನು ಸ್ಟಾಪ್ ಮಾಡ್ಬೋದು? ಸೊ ನಾವು ಎಷ್ಟೇ ಪಾಸಿಟಿವ್ ಎಮೋಷನ್ಸ್ನ, ಪಾಸಿಟಿವ್ ಥಾಟ್ಸ್ನ ನಾವೆಲ್ಲ ನೆನಪು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ರು ಕೂಡ ಪ್ರಾಕ್ಟಿಕಲಿ ನಮ್ಮ ಜೀವನದ ಸಿಚುವೇಶನ್ ಅಂತ ಬಂದಾಗ ಮರ್ತು ಬಿಡ್ತೀವಿ ಸಡನ್ ಆಗಿ, ಹೌದಾ? ಅಂತ ಮರೆಯುವಂಥ ಸಿಚುವೇಶನಲ್ಲಿ ಈ ಸೀಕ್ರೆಟ್ ಕೋಡ್ನ ನೆನ್ಪಿಟ್ಕೊಂಡ್ರೆ ನೀವು ಆರಾಮಾಗಿ ಅದರಿಂದ ಹೊರಗಡೆ ಬರ್ಬೋದು. ಸೊ ಬ್ರೈನ್ಗೆ ಅದರದ್ದೇ ದಾರಿಯಲ್ಲಿ ಹೋಗಿ ಅದನ್ನು ಟ್ಯೂನ್ ಇನ್ ಮಾಡಬೇಕಾಗಿರುತ್ತೆ. ಸೊ ಕೆಲವೊಂದ್ಸಲ ಬ್ರೈನ್ ಏನಿರುತ್ತೆ, ನಾವು ಹೇಳಿರೋ ಮಾತನ್ನು ಅಥವಾ ನಮ್ಮ ಉಪದೇಶವನ್ನು ಕೇಳ್ತಾ ಇರಲ್ಲ. ಪ್ರಾಕ್ಟಿಕಲಿ ಅದಕ್ಕೆ ಏನಾದರೂ ಬೇಕು, ಏನಾದರೂ ಮಾಡಬೇಕಾಗಿರುತ್ತೆ. ಸೊ ಈಸಿ ವೇ ಅಂತ ಅಂದರೆ ಪಾಸಿಟಿವ್ ಡೈವರ್ಷನ್. ಸೊ ನಿಮಗೆ ಗೊತ್ತೇ ಇದೆ, ನಾವು ಚಿಕ್ಕ ವಯಸ್ಸಲ್ಲಿ ಹಠ ಮಾಡ್ತಾ ಇರಬೇಕಾದ್ರೆ, ಊಟ ಮಾಡದೇ ಇದ್ದಾಗ ಅಥವಾ ಏನೋ ಒಂದು ತುಂಬ ಬೇಕು ಅಂತ ತುಂಬ ಹಠ ಮಾಡ್ತಾ ಇದ್ದಾಗ ಅಮ್ಮ ಏನು ಮಾಡ್ತಿದ್ರು ಅಂತ ಅಂದರೆ, ಸೊ ಅಲ್ಲಿ ನೋಡು, ಇಲ್ಲಿ ನೋಡು, ಅದು ನೋಡು, ಆ ಹಕ್ಕಿ ಬಂತು, ಈ ಹಕ್ಕಿ ಬಂತು ಹೇಳಿ ನಮ್ಮನ್ನು ಡೈವರ್ಟ್ ಮಾಡ್ತಿದ್ರು, ಹೌದಾ? ಸೇಮ್ ವೇ ನಿಮ್ಮ ಬ್ರೈನ್ ಕೂಡ ಅಷ್ಟೇ. ಸೊ ಬ್ರೈನ್ ಅಂತ ನಾವೇನು ಹೇಳ್ತೀವಿ, ತುಂಬ ಕಾಂಪ್ಲಿಕೇಟೆಡ್ ಆಗಲ್ಲ ಬ್ರೈನ್ನ ಟ್ರೈನ್ ಮಾಡೋದು ಸಿಂಪಲ್ ವೇ ಅಲ್ಲಿ. ಸೊ ಅದು ಹೇಗೆ ಅಂತ ಈಗ ತಿಳ್ಕೊಳ್ಳೋಣ. ನಮ್ಗೆ ಯಾವುದೋ ಒಂದು ಇನ್ಸಿಡೆಂಟ್ ನೆನಪಾಗುತ್ತೆ ಅಥವಾ ಫ್ಯೂಚರ್ ಬಗ್ಗೆ anxiety ಕಾಡ್ತಾ ಇದೆ, ಜಾಬ್ ಬಗ್ಗೆ ಇರಲಿ, ರಿಲೇಷನ್ಶಿಪ್ ಬಗ್ಗೆ ಇರಲಿ, ಏನೇ ಇರಲಿ ಕಾಡ್ತಾ ಇದೆ ಪ್ರಾಕ್ಟಿಕಲಿ, ಹೌದಾ? ಇವೆಲ್ಲ ಕಾಡ್ತಾ ಇದೆ ನಮಗೆ. ಸಡನ್ನಾಗಿ ಯಾವ ಪಾಸಿಟಿವ್ ಥಾಟ್ಸು ನೆನಪಾಗಲ್ಲ, ಏನು ಮಾಡಬೇಕಂತ ನೆನಪಾಗಲ್ಲ. ಲಿಟ್ರಲಿ ಓವರ್ ಥಿಂಕಿಂಗ್ ಸ್ಟಾರ್ಟ್ ಆಗುತ್ತೆ, ಒಂದು ಚೈನ್ ಥರ, ಆಯಿತಾ? ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಥಾಟ್ ಬರ್ತಾ ಹೋಗುತ್ತೆ. ಅದು ಬೇರೆ ಏನು ನೆಗೆಟಿವ್ ಆಗಿ ವರ್ಸ್ಟ್ ಕೇಸ್ ಸಿನಾರಿಯೋ ನಾವೆಲ್ಲರೂ ಇಮ್ಯಾಜಿನ್ ಮಾಡ್ಕೊಳ್ತೀವಿ. ಆ ಕೆಲಸ ಆದರೆ ಅನ್ನೋದಕ್ಕಿಂತ ಪಾಸಿಟಿವ್ ಸೈಡ್ಗಿಂತ ನೆಗೆಟಿವ್ ಆಗಿ ಆಗದೆ ಇದ್ದರೆ ಏನು ಮಾಡಬೇಕು, ಹಾಗಾದರೆ ಏನು ಮಾಡಬೇಕು, ಹೀಗಾದರೆ ನೆಗೆಟಿವ್ ಆಗಿ ಇಂಟರ್ಪ್ರಿಟ್ ಮಾಡ್ತಾ, ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಮಾಡ್ತಾ ಎಲ್ಲೋ ಸಬ್ಕಾನ್ಷಿಯಸ್ಲಿ ನೆಗೆಟಿವ್ ಸಿಚುವೇಶನ್ಗೆ ರೆಡಿ ಆಗ್ತಾ ಹೋಗ್ತೀವಿ. ಇದು ಸೈಕಲ್ ಥರ, ಚೈನ್ ಥರ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಏನು ಮಾಡ್ತೀವಿ ನಾವು, ಇದೇ ಕಂಟಿನ್ಯೂ ಆಗ್ತಾ ಇದ್ದಂಗೆ ಇದು ನಮ್ಮ ಥಾಟ್ ಪ್ರಾಸೆಸ್ ಆಗುತ್ತೆ ಆ್ಯಂಡ್ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಪ್ರೋಗ್ರಾಮಿಂಗ್ ಆಗಿ ನಾವೇ ನಮ್ಮ ಜೀವನದಲ್ಲಿ ನೆಗೆಟಿವಿಟಿಯನ್ನು ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ, ಹೌದಾ? ಈ ಇನಿಷಿಯಲ್ ಸ್ಟೇಜಸ್ಸಲ್ಲಿ ಚೈನ್ ಲಿಂಕ್ ಆಗ್ತಾ ಹೋಗುತ್ತಲ್ಲ, ಅದನ್ನು ಹೆಂಗೆ ತಪ್ಪಿಸೋದು? ನೀವು ಈ ಚೈನ್ ಲಿಂಕ್ ಆಗೋದನ್ನೇ ತಪ್ಪಿಸಿ ಬಿಟ್ರಿ ಅಂತ ಅಂದರೆ ಇನ್ ಫ್ಯೂಚರ್ ಆ ಥಾಟ್ಸ್ ಒಂದಾದ್ಮೇಲೆ ಒಂದು ಬರಲ್ಲ, anxiety ಇರಲ್ಲ, ಸೊ ಚಿಂತೆ ಕಾಡಲ್ಲ. ಆ ಮೊಮೆಂಟಲ್ಲಿ ನೀವು ಕಾಮಾಗಿರ್ತೀರ, ಆರಾಮಾಗಿರ್ತೀರ. ಇದೇ ರೀತಿ ಮೊಮೆಂಟ್ ಬೈ ಮೊಮೆಂಟ್ ನೀವು ನಿಮ್ಮ ಕಾಮ್ನೆಸ್ಸನ್ನು, ಪ್ರಶಾಂತತೆಯನ್ನು ಕಾಪಾಡ್ಕೊಳ್ಳೋ ಹಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಎಸ್, ಆ ಸೀಕ್ರೆಟ್ ಕೋಡ್ ಏನು ಅಂತ ಅಂದರೆ BTSTS. S, BTSTS ಅಂತ ಅಂದರೆ ಯಾವುದೇ ನೆಗೆಟಿವ್ ಸಿಚುವೇಶನ್ ಇರಲಿ, ನಿಮ್ಗೆ ಏನೇ anxiety ಕಾಡ್ತಾ ಇರಲಿ, ನಿಮ್ಮ ಸುತ್ತ ಎಷ್ಟೇ ಜನ ಇರಲಿ, ನೀವು ಈಗ ಏನು ಮಾಡ್ತಾ ಇದ್ದೀರಾ ಅದು ಯಾರಿಗೂ ಗೊತ್ತಾಗಲ್ಲ.
ನಿಮ್ಮೊಬ್ಬರಿಗೆ ಗೊತ್ತಾಗ್ತಿರುತ್ತೆ. ಸೊ ಬಿ ಅಂತ ಅಂದರೆ ಬ್ರೀದಿಂಗ್, ಓಕೆನಾ? ಟೂ ಡೀಪ್ ಬ್ರೀದಿಂಗ್ ಮಾಡಿಬಿಡಿ. ಸುಮ್ಮನೆ ಕೂತಿರ್ತೀರ, ಸೊ ಸ್ಲೋ ಆಗಿ ಉಸಿರನ್ನ ತಗೊಳ್ತೀರಾ, ನಿಧಾನವಾಗಿ ಬಾಯಿ ಮೂಲಕ ಉಸಿರು ಬಿಡ್ತೀರಾ. ಎರಡು ಸಲ ಇದೇ ಥರ ಮಾಡ್ತೀರಾ. ಬಿ ಅಂತ ಅಂದರೆ ಬ್ರೀದಿಂಗ್. ಸೊ ನೆಕ್ಸ್ಟ್ ಏನು? T, taste. ಇವತ್ತು ಬೆಳಗ್ಗೆ ಆಯಿತಾ, ಬೆಳಗ್ಗೆ ನೀವೇನು ಬ್ರೇಕ್ಫಾಸ್ಟ್ ಮಾಡಿದ್ರಿ ಅಥವಾ ಮಧ್ಯಾಹ್ನ ಏನು ಊಟ ಮಾಡಿದ್ರಿ, ಅದರ ಟೇಸ್ಟನ್ನು ನೆನ್ಪು ಮಾಡ್ಕೊಳ್ಳಿ. ಈಗ ಅನ್ನ ಸಾರು ನೀವು ಊಟ ಮಾಡಿದ್ದೆ ಆದರೆ, ಸೊ ಜಸ್ಟ್ ಒಂದು ಕ್ಷಣ, ಓಕೆ ಇವತ್ತು ಬೆಳಗ್ಗೆ ಅಥವಾ ಮಧ್ಯಾಹ್ನ ನಾನು ಏನು ಊಟ ಮಾಡಿದೆ, ಅನ್ನ, ಅನ್ನಕ್ಕೆ ಸಾರು, ಸೊ ಸರಿ ಏನು ಸಾರು ಊಟ ಮಾಡಿದೆ, ಅದ್ರ ಟೇಸ್ಟ್ ಹೆಂಗಿತ್ತು, ಒಂದು ಕ್ಷಣ ನೆನ್ಪು ಮಾಡ್ಕೊಳ್ಳಿ ಅಷ್ಟೇ, ನೆನಪಾಗುತ್ತೆ. ಟೇಸ್ಟ್ ಬಡ್ಸ್ ಎಲ್ಲೋ ಒಂದು ಕಡೆ ನೀವು ಟೇಸ್ಟ್ ನೆನ್ಪು ಮಾಡ್ಕೊಂಡ ತಕ್ಷಣ ಸಾಕು, ಅದು ನಿಮ್ಗೆ ನೆನಪಾಗುತ್ತೆ. ಸೊ ಅದ್ರ ಟೇಸ್ಟ್ ನೆನಪಾಗುತ್ತೆ. ಬಿ ಟಿ ಆಯಿತು. ಈಗ ಎಸ್, ಎಸ್ ಅಂತ ಅಂದರೆ ಸ್ಮೆಲ್. ತಕ್ಷಣಕ್ಕೆ ಈಗ ನಿಮ್ಮ ಕೈ ಇರುತ್ತೆ ಅಲ್ವಾ, ಸುಮ್ಮನೆ ಇಟ್ಕೊಂಡು ನಿಮ್ಮ ಕೈ ಸ್ಮೆಲ್ ನೋಡ್ಬೋದು, ಓಕೆನಾ? ಅಥವಾ ನಿಮ್ಮ ಎದುರುಗಡೆ ಪೆನ್ ಪೇಪರ್ ಏನೇ ಇದ್ರು ಸುಮ್ಮನೆ ಹೀಗೆ ಸ್ಮೆಲ್ ನೋಡಿದ್ರಿ, ಬಿ ಟಿ ಎಸ್ ಆಯಿತು. ಎಸ್ ಆದಮೇಲೆ ಈಗ ಟಿ, ಓಕೆನಾ? ಸೊ ಟಿ ಅಂತ ಅಂದರೆ ಟಚ್. ಈಗ ನಿಮ್ಮ ಕೈ ಹೀಗೆ ನೀವು ಟಚ್ ಮಾಡ್ತಾ ಇರ್ಬೋದು, ಓಕೆನಾ? ಟಚ್ ಮಾಡ್ತಾ ಇದ್ದೀರಾ. Then S ಅಂತ ಅಂದರೆ ಸಿ, ಆಯಿತಾ? ಯಾವುದೋ ಒಂದು ದೂರದ ಆಬ್ಜೆಕ್ಟನ್ನು ಸುಮ್ಮನೆ ಹೀಗೆ ನೋಡ್ತಾ ಇರಿ ಅಷ್ಟೇ. ಓಕೆ, ಸೊ ಇದಿಷ್ಟು ಮಾಡೋ ತನಕ ಇದು ಏನಿಲ್ಲ, ಒಂದು ನಿಮಿಷನೂ ತಗೊಳ್ಳಲ್ಲ. ಸೊ ಕಂಟಿನ್ಯೂಸ್ ಆಗಿ ಫಾಸ್ಟಾಗಿ ಮಾಡ್ತಾ ಹೋಗ್ತೀರಾ. ಈ ಇಷ್ಟು BTSTS ಒಂದು ರೌಂಡ್ ಮುಗಿಸೋ ತನಕ ಲಿಟ್ರಲಿ ನೀವು ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರಿ ಅನ್ನೋದೇ ಮರ್ತೋಗಿರುತ್ತೆ. ಯಾಕೆ ನಿಮ್ಮ ಹಾರ್ಟ್ ಬೀಟ್ ಜಾಸ್ತಿ ಆಗಿತ್ತು, ಯಾವ ವಿಷಯಕ್ಕೆ anxiety ಕಾಡಿತ್ತು, ಮರ್ತೇ ಹೋಗುತ್ತೆ. This is called positive diversion. So ಏನಂತ ಅಂದರೆ ನಿಮ್ಮ ಬ್ರೇನ್ ನೆಗೆಟಿವ್ ಸೈಡಿಗೆ ಹೋಗೋದನ್ನು ತಪ್ಪಿಸಿ ಪಾಸಿಟಿವಿಟಿ ಕಡೆ ಅಥವಾ ನ್ಯೂಟ್ರಲ್ ಫೀಲಿಂಗ್ ಕಡೆ ಕರ್ಕೊಂಬರ್. ಸೊ ಬ್ರೇನ್ ತುಂಬ ಈಗ ಬೀಟಾ ಸ್ಟೇಟಲ್ಲಿದ್ದಾಗ, ಬೀಟಾ ಸ್ಟೇಟ್ ಅಂತ ಅಂದರೆ ಹೈ ಬೀಟಾ ಅಂತ ಅಂದರೆ ನಮ್ಮ ಓವರ್ ಥಿಂಕಿಂಗ್, ಸ್ಟ್ರೆಸ್ ಸ್ಟೇಟಲ್ಲಿದ್ದಾಗ ನಾವು ಎಷ್ಟೇ ಪಾಸಿಟಿವ್ ಆಗಿ ಥಿಂಕ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಬ್ರೇನ್ ನಮಗೆ ಸಹಾಯ ಮಾಡಲ್ಲ, ನಮಗೆ ಸಹಕಾರ ಕೊಡಲ್ಲ. ಸೊ ಬ್ರೇನ್ನ ಭಾಷೆಯಲ್ಲೇ ಹೋಗಬೇಕಾಗತ್ತೆ. ಬ್ರೇನ್ಗೆ ಅಥವಾ ನ್ಯೂರಾನ್ಸ್ಗೆ ಅರ್ಥ ಆಗೋ ಭಾಷೆ ಯಾವುದು? ಈಗ ಸಡನ್ನಾಗಿ ನಾವು ನಮ್ಮ ಫೋಕಸ್ನ ಶಿಫ್ಟ್ ಮಾಡಿದಾಗ ಅಥವಾ ಹ್ಯಾಂಡ್ ಮೂಮೆಂಟ್ ಮಾಡಿದಾಗ ನಮ್ಮ ಟಚ್, ಫೀಲ್, ಸ್ಮೆಲ್, ಸೊ ನಮ್ಮ ಸೆನ್ಸಸ್ ಥ್ರೂ ಏನು ಮಾಡ್ಬೋದು, ನಮ್ಮ ಬ್ರೇನ್ಗೆ ನಾವು ಅರ್ಥ ಮಾಡಿಸ್ಬೋದು. Please focus on this. ಆ ನೆಗೆಟಿವ್ ಸೈಡ್ ಮೇಲೆ ಫೋಕಸ್ ಮಾಡಬೇಡ, ಈ ರೀತಿ ಫೋಕಸ್ ಮಾಡು ಅಂತ. And literally you can control your brain, control your thought. ಇದು ನಿಮಗೆ ತುಂಬ ಸಿಂಪಲ್ ಅನಿಸುತ್ತೆ, ಇಷ್ಟು ಸಿಂಪಲ್ ಆಗಿದೆ, ಅಷ್ಟೇ ಪವರ್ಫುಲ್ ಆಗಿದೆ. ಸೊ ಈಗ ಏನಂತ ಅಂದರೆ ತುಂಬ ಸಿಂಪಲ್ ಆದ ಪವರ್ಫುಲ್ ಆದ ಮೆಥಡ್ ಬಗ್ಗೆ ಒಂದು ಪ್ರಾಬ್ಲಮ್ ಏನಿರುತ್ತೆ ಅಂತ ಅಂದರೆ ನಮ್ಮಲ್ಲಿ, ಅಯ್ಯೋ ಇಷ್ಟು ಸಿಂಪಲ್ ಆಗಿದೆ, ಇದು ನಿಜಕ್ಕೂ ವರ್ಕ್ ಆಗತ್ತಾ, ಇದು ನಿಜವಾಗ್ಲೂ ಟ್ರೈ ಮಾಡಬೇಕಾ, ಎಲ್ಲರೂ ಹಾಗಾದರೆ ಇದೇ ಥಿಯರಿ ಯೂಸ್ ಮಾಡ್ತಿದ್ರಲ್ಲ, ಎಲ್ಲರಿಗೂ ವರ್ಕ್ ಆಗಬೇಕಿತ್ತಲ್ಲ.
ಸೊ ಇವೆಲ್ಲ ಕ್ವೆಶನ್ಸ್ ಕೇಳೋದಕ್ಕಿಂತ ಮುಂಚೆ ask yourself, are you enjoying anxiety? Anxiety ಇರಲಿ ಅಥವಾ ಈ ಏನಿದೆ ಭಯ ಆಗೋದು, ಸ್ಟ್ರೆಸ್ ಫೀಲ್ ಆಗೋದು ಅಥವಾ ಇರಿಟೇಷನ್ ಕಾಡೋದೇನಿದೆ, ಇದನ್ನೆಲ್ಲ ನೀವು ಎಂಜಾಯ್ ಮಾಡ್ತಾ ಇದ್ದೀರಾ? ಮನಸ್ಸಿಗೆ ಅಥವಾ ನಿಮ್ಮ ಲೈಫ್ಗೆ ಏನಾದರೂ ಪಾಸಿಟಿವಿಟಿ ಆ್ಯಡ್ ಆಗ್ತಾ ಇದೆಯಾ? ಖಂಡಿತ ಇಲ್ಲ ಅಲ್ವಾ? ಈ ಥಿಯರಿ ಯೂಸ್ ಮಾಡೋದ್ರಲ್ಲಿ ಏನು ತಪ್ಪಿದೆ? ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಏನು ಕಮ್ಮಿ ಆಗ್ತಾ ಇಲ್ಲ, ಅಥವಾ ನೀವೇನು ಸ್ಪೆಷಲ್ ಆಗಿ ಮಾಡ್ತಾ ಇರೋದು ಬೇರೆಯವರಿಗೂ ಗೊತ್ತಾಗ್ತಾ ಇಲ್ಲ. ಯಾವುದೇ ಸಿಚುವೇಶನಲ್ಲಿ ಇದ್ರೂ ಕೂಡ ಈ ಕೋಡ್ ಸಡನ್ ಆಗಿ ನೆನ್ಪು ಮಾಡ್ಕೊಂಡ ತಕ್ಷಣ BTSTS ನೆನ್ಪು ಮಾಡಿಕೊಂಡು breathing, taste, smell and touch and see, ಇದನ್ನಿಷ್ಟು ನೀವು ನಿಮ್ಮಷ್ಟಕ್ಕೆ ನೀವೇ ಮಾಡ್ತಿದ್ದೀರಾ ಅಂತ ತಿಳ್ಕೊಳ್ಳಿ. ಜಾಸ್ತಿ ಟೈಮು ಆಗಲ್ಲ ಇದು. ಅದರಿಂದ ಹೊರಗೆ ಬರ್ತಿದ್ದೀರಾ, ಇದರಿಂದ ನಿಮ್ಗೆ ಏನೂ ನಷ್ಟ ಇಲ್ಲ ಅಂತ ಅಂದಮೇಲೆ ಲೈಕ್ ಅ ಚೈಲ್ಡ್, ಚಿಕ್ಕ ಮಗು ಥರ ನಂಬಿ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಆ್ಯಂಡ್ ಆಲ್ಸೋ ಇದು ಮೋಸ್ಟ್ ಆಫ್ the time ನಮಗೆ ನೆನಪಿರಲ್ಲ, ಆಯಿತಾ? ಯಾವಾಗ ನೆಗೆಟಿವಿಟಿ, ನೆಗೆಟಿವ್ ಥಾಟ್ಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಭಯ ಸ್ಟಾರ್ಟ್ ಆಗುತ್ತೆ, ಅಥವಾ ಅದನ್ನು ಸಪ್ರೆಸ್ ಮಾಡ್ಲಿಕ್ಕೆ ನೋಡ್ತೀವಿ, ಕಂಟ್ರೋಲ್ ಮಾಡ್ಲಿಕ್ಕೆ ನೋಡ್ತೀವಿ, take a pause. ಯಾವುದೇ ನೆಗೆಟಿವ್ ಥಾಟ್ಸ್ ನಿಮ್ಮನ್ನ ತಿಂದು ಹಾಕಲ್ಲ, ಓಕೆನಾ? ಹೆದರೋ ಅಗತ್ಯನೂ ಇಲ್ಲ, ನಿಮ್ಮದೇ ಥಾಟ್ಸ್ ಅದು. Accept it. Accept ಮಾಡಿ ಆದಮೇಲೇನು BTSTS ನೆನ್ಪು ಮಾಡ್ಕೊಳ್ಳಿ. ಬ್ರೀದಿಂಗ್, ಟೇಸ್ಟ್, ಟಚ್. ನಿಧಾನವಾಗಿ ನಿಮ್ಮ ಕೈಯನ್ನು ಹೀಗೆ ಸುಮ್ಮನೆ ಮುಟ್ಕೊಳ್ತಾ ಇದ್ದೀರಾ, ಗೊತ್ತಾಗಲ್ಲ ಯಾರಿಗೆ ನೀವೇನು ಮಾಡ್ತಾ ಇದ್ದೀರಾ ಅಂತ, ಓಕೆನಾ? ಟಚ್ ಆಯಿತು, ಸ್ಮೆಲ್ ಆಯಿತು, ಸಿ, ಇದಿಷ್ಟು ಮಾಡಿ ನೋಡ್ತಾ ಇರಿ. ಏನಾಗುತ್ತೆ, ಆ ಚೈನ್ ಇದೆ, ಓವರ್ ಥಿಂಕಿಂಗ್ ಚೈನ್ ಇದೆ, ಕಟ್ ಆಗುತ್ತೆ. ಸೊ ನಮಗೆ ಯಾವುದೇ ಒಂದು ಪ್ರಾಸೆಸ್ಸಲ್ಲಿರಲಿ, ಒಂದು ಚಿಕ್ಕ ಮಗುವಿನ ರೀತಿ ಫೇತ್ ಇರೋದು, ನಂಬಿಕೆ ಇರೋದು ತುಂಬ ಮುಖ್ಯ, ಆಯಿತಾ? ಸೊ ಯಾಕೆ ಅಂತ ಅಂದರೆ, ಈಗ ಸೆಷನಲ್ಲಿ ಕೂಡ ಅಷ್ಟೇ, ಎಷ್ಟೋ ಸಲ ನನಗಿಂತ ವಯಸ್ಸಾದವರು, ಅನುಭವದಲ್ಲಿ ನನಗಿಂತ ಹೆಚ್ಚು ಅನುಭವ ಇರೋರು ಬಂದಾಗ ಕೂಡ ಅವ್ರಿಗೆ ಸಿಂಪಲ್ ಆದ ಟೆಕ್ನಿಕ್ ಹೇಳಿದಾಗ ಚಿಕ್ಕ ಮಗುವಿನ ಥರ ಪ್ರಾಕ್ಟೀಸ್ ಮಾಡ್ತಾರೆ. ಆ್ಯಂಡ್ ಲಿಟ್ರಲಿ ಎಷ್ಟೋ ಕಾಂಪ್ಲಿಕೇಟೆಡ್ ಆದ ವಿಷಯಗಳಿಗೆ ಅವರಿಗೆ ಈಸಿಯಾಗಿ, ತುಂಬ ಕಡಿಮೆ ಸಮಯದಲ್ಲಿ ಈಸಿಯಾಗಿ ಪರಿಹಾರ ಸಿಕ್ಕಿರೋದಿದೆ. ಸೊ ಎಲ್ಲವೂ ಕೂಡ ಅಷ್ಟೇ ನಿಮ್ಮ ಕೈಯಲ್ಲೇ ಇದೆ. ಈ ಥಿಯರಿ ಏನಿದೆ, ಈ ಕೋಡ್ ಏನಿದೆ, ಇದು ಬಹಳ ಸಿಂಪಲ್, ಬಟ್ ಪ್ರಾಕ್ಟೀಸ್ it. ನಾವು ಮರೆಯೋದ್ರಲ್ಲಿ ಎಕ್ಸ್ಪರ್ಟ್. ಒಳ್ಳೆ ವಿಷಯವನ್ನು ಬೇಗ ನೆನ್ಪಿಟ್ಕೊಳ್ಳೋದಿಲ್ಲ, ನಾವು ಮರಿತೀವಿ. ಅದೇ ನಮಗೆ ಯಾರಾದರೂ ಏನಾದರೂ ಅಂದಿದ್ದು, ಹರ್ಟ್ ಮಾಡಿದ್ದು ಎಲ್ಲನೂ ಕ್ರಿಸ್ಟಲ್ ಕ್ಲಿಯರ್ ಆಗಿ HD image, 3D ಇಮೇಜಲ್ಲಿ ನೆನ್ಪಿಟ್ಕೊಂಡಿರ್ತೀವಿ. ಬಟ್ ಇವತ್ತಿಂದ ಈ ಕೋಡ್ ಏನಿದೆ ನಿಮಗೆ ನೆನಪಾಗಲ್ಲ ಅಂತಂದರೆ ನೀವು ಕೈ ಮೇಲೆ ಬರೆದಿಟ್ಕೊಳ್ಬೋದು. ನೀವು ಆಫೀಸಿಗೆ ಹೋಗಬೇಕಾದ್ರೆ ಸೊ BTSTS ಅಂತ ಇಲ್ಲಿ ನೆನ್ಪಿಟ್ಕೊಂಡಿರಿ ಅಷ್ಟೇ, ಇಲ್ಲಿ ಬರೆದಿಟ್ಕೊಂಡಿರಿ, ಓಕೆ. ಸೊ ಇಲ್ಲ ನಿಮ್ಮ ವರ್ಕಿಂಗ್ ಟೇಬಲಲ್ಲಿ, ವರ್ಕ್ ಮಾಡೋ ಟೇಬಲಲ್ಲಿ BTSTS ಅನ್ನೋದು ಒಂದು ಸ್ಟಿಕ್ಕರ್ ಅಂಟಿಸಿಡಿ, ಅಥವಾ ನಿಮ್ಮ ಬುಕ್ಕಲ್ಲಿ BTSTS ಅಂತ ಬರೆದಿಡಿ. ಎವ್ರಿ ಟೈಮ್ ನಿಮಗೆ anxiety, ನೆಗೆಟಿವಿಟಿ ಕಾಡ್ತಾ ಇದ್ದ ತಕ್ಷಣ BTSTS exercise ಮಾಡಿ. ಸಡನ್ಲಿ ಲೈಕ್ ಅ ಮ್ಯಾಜಿಕ್ ನೀವು ಹೊರಗಡೆ ಬರ್ತೀರಾ. ಆ್ಯಂಡ್ ಆಲ್ಸೋ ಲೈಫ್ ಚೇಂಜ್ ಆಗಲಿಕ್ಕೆ ತುಂಬ ಟೈಮ್ ತಗೊಳ್ಳಲ್ಲ. ಕಾನ್ಷಿಯಸ್ ಆಗಿ ನೀವು ಕನ್ಸಿಸ್ಟೆಂಟ್ ಆಗಿ ಎಫರ್ಟ್ ಹಾಕ್ತಾ ಇದ್ದಾಗ ಲೈಫ್ ಚೇಂಜ್ ಆಗಲೇಬೇಕು, mindset ಕೂಡ ಚೇಂಜ್ ಆಗಲೇಬೇಕು. ಆ್ಯಂಡ್ ಇದು ಎಲ್ಲದರ ಒಂದು ಎಂಡ್ ರಿಸಲ್ಟ್ ಏನು ಅಂತ ಅಂದರೆ ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗ್ತಾ ಹೋಗುತ್ತೆ, ನಿಮ್ಮ ಎನರ್ಜಿ ಹೈ ಆಗ್ತಾ ಹೋಗುತ್ತೆ. ಇದರಿಂದ ನೀವು ಒಳ್ಳೆಯದನ್ನೇ ನಿಮ್ಮ ಲೈಫ್ನಲ್ಲಿ ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತೀರಾ. ಸೊ ಎಷ್ಟು ಜನ BTS TS ಅನ್ನು ಅಪ್ಲೈ ಮಾಡ್ತೀರಾ, ಈ ಥಿಯರಿಯನ್ನು, ಈ ಕೋಡನ್ನು ಅಪ್ಲೈ ಮಾಡ್ತೀರಾ ನಿಮ್ಮ ಜೀವನದಲ್ಲಿ, ನಿಮ್ಮ ಡೇ ಟು ಡೇ ಲೈಫಲ್ಲಿ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ಕೂಡ ತಿಳಿಸಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. Thanks for watching. Thank you so much.